ಕೊಪ್ಪ ಕುಡಿಯೋ ನೀರಿನ ಅದೊಂದು ರೀತಿ ಹೇಳ್ಬೇಕಂತ ಹೇಳಿದ್ರೆ, ಕೊಪ್ಪಕ್ಕೆ ಅದರ ನೀರಿನ ಹೊರತುಪಡಿಸಿ ಬೇರೆ ಯಾವುದೇ ನೀರಿಲ್ಲ. ನಮ್ಮ ಕೊಪ್ಪಕ್ಕೆ ಜೀವಜಲ ಹಿಲಿಕೆರೆಯನ್ನ ಹಿಂದಿನ ಹುಚ್ಚುರಾಯರು ದಾನವಾಗಿ ಕೊಟ್ಟಿರುವಂತದ್ದು. ಆ ಹಿಲಿಕೆರೆಗೆ ಮೇಲ್ಗಡೆ ಆ ಕೆರೆಯ ಮೇಲ್ಗಡೆ ಒಂದು ಲೇಔಟ್ ನ ಏನ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ, ನಾವು ಅವರಿಗೆ ಮನವಿ ಮಾಡ್ತೀವಿ, ದಯಮಾಡಿ ಲೇಔಟ್ ಮಾಡಬೇಡಿ. ಒಂದು ಮನೆ ಕಟ್ಟಿ, ಎರಡು ಮನೆ ಕಟ್ಟಿ, ಬೇಕಿದ್ರೆ ಅದ್ರ ಸುತ್ತ ತೋಟ ಮಾಡಿ, ಅಡಿಕೆ ತೋಟ ಮಾಡಿ, ಇಲ್ಲ ಏನೇ ತೋಟಗಳು ಮಾಡಿ. ಆದ್ರೆ ನೀವು 60-70 ಮನೆಗಳನ್ನ ಕಟ್ಟಿದ್ರೆ ಒಂದು ದಿನಕ್ಕೆ ಒಂದು ಮನೆಯಲ್ಲಿ 1,000 ಲೀಟರ್ ಉಪಯೋಗಿಸಿದ್ರು ಮಿನಿಮಮ್ 63,000 ಲೀಟರ್ ಮಾಡಿ ಕಟ್ಟದೆ ಕೆಳಗಡೆ ಮಾತ್ರ ಇದ್ರೆ, ಮಾಡಿ ಕಟ್ಟಿದ್ರೆ 126 ಮನೆ ಆಗ್ಬಿಡ್ತಾರೆ. ದಯಮಾಡಿ ಇದನ್ನು ಮಾಡಬೇಡಿ. ನಿಮಗೂ ಸೇರಿದಂತೆ ಕೊಪ್ಪದ ಜನರಿಗೆ ಅದರಲ್ಲಿ ಇಂಗುವ ನೀರು ಕೆರೆಗೆ ಬಂದ್ರೆ ಆ ಕೆರೆಯಿಂದ ನೀರು ಎಲ್ಲ ಕಡೆಗೂ ಅಂತರ್ಜಲದಲ್ಲಿ ಹೋಗಿ ತಲುಪುವಂತಹದ್ದು ಕೂಡ ಇದೆ. ನೇರ ಕೊಪ್ಪದ ಜನರಿಗೆ ಕುಡಿಯೋ ನೀರಿನ ಮೇಲೆ ಪರಿಣಾಮ ಆಗುತ್ತೆ. ಆ ಕಾರಣಕ್ಕಾಗಿ ಕೊಪ್ಪದ ಪ್ರತಿಯೊಬ್ಬ ನಾಗರಿಕರು ರಾಜಕೀಯವನ್ನು ಹೊರತುಪಡಿಸಿ ಎಲ್ಲರೂ ಬಂದ್ ಮಾಡಿದ್ರು. ಮತ್ತು ಬಂದ್ ಮಾಡಬೇಕಾದ್ರೆ ಮುಕ್ತ ಮನಸ್ಸಿನಿಂದ ಇದನ್ನ ಈ ಕೆರೆ ಮೇಲ್ಗಡೆ ಲೇಔಟ್ ಆಗ್ಬಾರ್ದು ಅಂತ ಹೇಳಿ ಆ ಬಂದನ್ನ ಮಾಡಿದ್ರು. ಶಾಸಕರು ಅರ್ಥ ಮಾಡ್ಕೊಬೇಕು, ಈ ಅಧಿಕಾರ ಇದೆ ಅನ್ನೋ ಕಾರಣಕ್ಕಾಗಿ ಈ ತರದ ಲೇಔಟ್ಗಳನ್ನ ಮಾಡಿಸೋದು ಒಳ್ಳೇದಲ್ಲ. ಇದರ UK Shamanna ಇರ್ಬೋದು, ಚಂದ್ರೇಗೌಡರು ಇರ್ಬೋದು, ಗೋವಿಂದೇಗೌಡರು ಇರ್ಬೋದು, ನಾನಿರ್ಬೋದು, ಎಲ್ಲ ಕಾಲಗಳಲ್ಲೂ ಈ ಅಪ್ಲಿಕೇಶನ್ ಬಂದು ಬಂದು ರಿಜೆಕ್ಟ್ ಆಗಿದೆ. ಈಗ ನೀವು ಇದನ್ನ ಮಾಡ್ತಾ ಇದ್ದೀರಿ ಅಂತ ಹೇಳೋದು ಕೊಪ್ಪ ಜನರಿಗೆ ಬಹಳ ನೋವು ಕೊಡುವ ವಿಷಯ ಇದೆ. ನಿಮಗೂ ನಾನು ಒಬ್ಬ ವಿರೋಧ ಪಕ್ಷದವನಾಗಿ ಕೈ ಮುಗಿದು ಕೇಳ್ತೇನೆ, ಇದನ್ನು ನಿಲ್ಲಿಸಿ ಅಂತ. ಇದನ್ನು ನಿಲ್ಲೋದ್ರಿಂದ ಕೊಪ್ಪಕ್ಕೆ ಮೇಲಿರುವಂತ ಲೇಔಟಿನ ನೀರು ಕೆಳಗೆ ಹರಿದು ಬರ್ಬೇಕು ಬಿಟ್ರೆ ಅದು ವಾಪಸ್ ಮೇಲೆ ಹತ್ತಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ನೀರು ಆ ಕೆರೆಗೆ ಬರ್ಬೇಕು. ಬೇಕಿದ್ರೆ ಅವರು ನೋಡ್ಲಿ, ಆ ಮೊರೆಯಲ್ಲಿ ಕೆರೆಗೆ ಹೋಗುತ್ತೆ ನೀರು. ಹಾಗಾಗಿ ಇದನ್ನು ನಿಲ್ಲಿಸ್ಬೇಕು ಅಂತ ಹೇಳುವಂತದ್ದಕ್ಕೆ ಇವತ್ತು ನಾವು ಹಿರಿಕೆರೆ ಹೋರಾಟ ಸಮಿತಿಯ ಒಂದು ಮೀಟಿಂಗ್ ನ ಕರೆದಿದ್ವಿ. ಆ ಮೀಟಿಂಗಿನ ಪ್ರಕಾರ ಒಂದು ಸಮಿತಿಯನ್ನ ರಚನೆ ಮಾಡಬೇಕಂತಾಗಿದೆ. ಬಹುತೇಕ ಸಮಿತಿಗೆ ಒಂದು ಕರಡು ನಿಶ್ಚಯ ಆಗಿದೆ. ಸಮಿತಿ ಆದ್ಮೇಲೆ ಹೋರಾಟವನ್ನ ಮಾಡ್ತೇವೆ. ಸರ್ಕಾರ, ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಒತ್ತಡ ಹಾಕಿ ಆ ಲೇಔಟ್ ನ ಮಾಡಬೇಕು ಅಂತ ಹೇಳಿ ಅದಕ್ಕೆ ಪರ್ಮಿಷನ್ ಕೊಡಿಸ್ತಾ ಇರುವಂತಹದ್ದನ್ನ ನಾವು ವಿರೋಧಿಸ್ತೇವೆ. ಮತ್ತು ನಿಮಗೆ ಕೊಪ್ಪದ ಜನರಿಗಾಗಿ ದೇವರು ಸದ್ಬುದ್ಧಿ ಕೊಟ್ಟು ಅದನ್ನ ನಿಲ್ಲಿಸಿ ಅಂತ ಹೇಳಿ ನಾನು ಅವರಿಗೆ ಮನವಿಯನ್ನು ಮಾಡ್ತೇವೆ ಮತ್ತು ನಮ್ಮ ಕೈಲಾಗಿರೋ ಹೋರಾಟವನ್ನ ಮಾಡ್ತೇವೆ.